ನಮಸ್ಕಾರ ವೀಕ್ಷಕರೇ, ಒಬ್ಬ ವ್ಯಕ್ತಿಯ ಜೀವನ ಅಥವಾ ಒಂದು ಇಡೀ ಕುಟುಂಬ ಹಾಳಾಗಲು ಕಾರಣ ಏನಪ್ಪ ಅಂದರೆ ಮದುವೆಯ ನಂತರ ಅಕ್ರಮ ಸಂಬಂಧಗಳು ಅಂತ ಹೇಳಿದರೆ ತಪ್ಪಾಗಲಾರದು. ಹೌದು ವೀಕ್ಷಕರೇ, ಕಟ್ಟಿಕೊಂಡ ಗಂಡನಿಗೆ ಗೊತ್ತಿಲ್ಲದೆ ಮತ್ತೊಬ್ಬ ವ್ಯಕ್ತಿಯ ಜೊತೆಗೆ ಅಕ್ರಮ ಸಂಬಂಧ ಇಟ್ಟುಕೊಳ್ಳುವುದು ಇಡೀ ತನ್ನ ಕುಟುಂಬಕ್ಕೆ ಮೋಸ ಮಾಡಿದ ಹಾಗೆ. ಇಂತಹ ಘಟನೆಗಳು ಆಗಾಗ ಬೆಳಕಿಗೆ ಬರ್ತಾನೆ ಇರುತ್ತವೆ. ಇದೀಗ ಇಂತಹದೊಂದು ಘಟನೆ ಹೈದರಾಬಾದ್ನಲ್ಲಿ ನಡೆದಿದೆ. ಅಷ್ಟಕ್ಕೂ ಅಲ್ಲಿ ನಡೆದಿರುವುದಾದರೂ ಏನು ಅಂತ ತಿಳಿಸಿಕೊಡ್ತೀನಿ, ತಪ್ಪದೇ ಈ ವಿಡಿಯೋನ ಕೊನೆ ತನಕ ನೋಡಿ. ಎಸ್ ವೀಕ್ಷಕರೇ, ಈ ಮಹಿಳೆ ಮೂಲತಃ ಹೈದರಾಬಾದ್ನವರು. ಈಕೆಯ ಹೆಸರು ಸೀತಾರಾಣಿ ಅಂತ. ಭಾರತದ ಸೇನೆಯಲ್ಲಿ ಕೆಲಸ ಮಾಡುವ ಸೈನಿಕನ ಹೆಂಡತಿ. ಗಂಡನು ಸೈನ್ಯದಲ್ಲಿದ್ದರು. ಇವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದರು. ಈಕೆ ಪ್ರತಿದಿನ ಮಕ್ಕಳನ್ನು ಶಾಲೆಗೆ ಕರೆದೊಯ್ಯುತ್ತಿದ್ದು ಬಾಡಿಗೆ ಆಟೋದಲ್ಲಿ. ಈ ಆಟೋ ಚಾಲಕನ ಹೆಸರು ಹಮೀದ್ ಅಂತ. ಈ ಆಟೋ ಡ್ರೈವರ್ನು ಈಕೆಯ ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಹೋಗುತ್ತಿದ್ದನು. ಹೀಗೆಯೇ ಪ್ರತಿದಿನ ಈ ಸೀತಾರಾಣಿ ಆಟೋ ಡ್ರೈವರ್ ಹಮೀದ್ಗೆ ಪರಿಚಯವಾಗುತ್ತದೆ. ಹೀಗೆ ಮೊದಲು ಇವರಿಬ್ಬರ ನಡುವೆ ಪರಿಚಯವಾಗ್ತಾ ಸ್ನೇಹ ಶುರುವಾಗುತ್ತದೆ. ಆಟೋ ಡ್ರೈವರ್ ಮಕ್ಕಳನ್ನು ಶಾಲೆಗೆ ಕಳುಹಿಸಿ ಬಂದು ಈ ಮಹಿಳೆ ಮತ್ತು ಆಟೋ ಡ್ರೈವರ್ ಜೊತೆಗೂಡಿ ಮನೆಯಲ್ಲಿ ಸಮಯವನ್ನು ಕಳೀತಾ ಇದ್ದರು. ಹೀಗೆ ದಿನಗಳು ಕಳೆದು ಇವರಿಬ್ಬರ ಸ್ನೇಹ ಸಂಬಂಧವು ಬಹಳ ಸಲುಗೆಯಾಗಿ ಇವರಿಬ್ಬರ ನಡುವೆ ಪ್ರೇಮ ಸಂಬಂಧ ಶುರುವಾಯಿತು. ಮಕ್ಕಳನ್ನು ಶಾಲೆಗೆ ಕಳುಹಿಸಿ ನಂತರ ಬಂದು ಇವರಿಬ್ಬರು ಜೊತೆಯಾಗಿ ಲವ್ವಿ ಡವ್ವಿ ಕ್ಷಣಗಳನ್ನು ಎಂಜಾಯ್ ಮಾಡ್ತಿದ್ರು. ಇವರಿಬ್ಬರ ಸಂಬಂಧ ದಿನೇ ದಿನವೇ ದೊಡ್ಡದಾಗುತ್ತಲೇ ಹೋಗುತ್ತದೆ. ಕೊನೆಗೆ ಒಂದು ದಿನ ಸೈನಿಕ ಮನೆಗೆ ಬಂದಾಗ ಅನುಮಾನಗೊಂಡು ಆಟೋ ಡ್ರೈವರ್ ಹಮೀದ್ ಜೊತೆಗಿನ ಸಂಬಂಧ ಬಿಟ್ಟುಬಿಡು ಎಂದು ಬಹಳಷ್ಟು ಸಾರಿ ತನ್ನ ಹೆಂಡತಿಗೆ ವಾರ್ನಿಂಗ್ ಕೊಟ್ಟಿದ್ದಾನೆ. ಆದರೆ ಸೀತಾರಾಣಿ ಇದಕ್ಕೆ ಒಪ್ಪದೇ ಇದ್ದಾಗ ಆಕೆಗೆ ಡೈವರ್ಸ್ ಕೊಡುವುದಾಗಿಯೂ ಕೂಡ ಇವರು ಹೆದರಿಸಿದ್ದರು. ಇದೆಲ್ಲ ವಿಷಯ ಹಮೀದ್ ಮನೆಯವರಿಗೂ ಕೂಡ ಗೊತ್ತಾಯಿತು. ಈ ವಿಷಯ ಆಕೆಯ ಗಂಡನಿಗೆ ಗೊತ್ತಾದ ಮೇಲೆ ಮತ್ತೆ ನನ್ನ ಮಗನನ್ನು ಏನಾದರೂ ಮಾಡುತ್ತಾನೆ ಎಂದು ಹಮೀದ್ ಮನೆಯವರು ಅವನನ್ನು ದುಬೈಗೆ ಕಳುಹಿಸಿ ಬಿಡ್ತಾರೆ. ಇತ್ತ ಸೀತಾ ಕೂಡ ಅವನು ಹೋದ ಮೇಲೆ ತನ್ನ ಮಕ್ಕಳ ಜೊತೆ ಗಮನ ಹರಿಸ್ತಾಳೆ. ಇಷ್ಟಕ್ಕೂ ಇದು ಮುಗಿಲಿಲ್ಲ ಅಂತ ತಿಳ್ಕೊಬೇಡಿ ಸ್ನೇಹಿತರೆ, ನಂತರ ಆಗಿದ್ದೇ ಬೇರೆ. ಹೌದು, 2 ವರ್ಷಗಳ ಕಾಲ ಹಮೀದ್ ದುಬೈನಲ್ಲಿದ್ದು ವಾಪಸ್ ಬರ್ತಾನೆ. ನಂತರ ಮತ್ತೆ ಸೀತಾರಾಣಿಗೆ ತನ್ನ ಜೊತೆಗಿನ ಸಂಬಂಧದಲ್ಲಿ ಮೊದಲು ಹೇಗಿದ್ದೀಯೋ ಹಾಗೇ ಇರುವಂತ ಪೀಡಿಸ್ತಾ ಇರ್ತಾನೆ. ಆದರೆ ಗಂಡನ ಬೆದರಿಕೆಯಿಂದ ಯಾರ ಸಹವಾಸವೂ ಬೇಡ ಎಂದು ಸುಮ್ಮನಾಗಿದ್ದ ಸೀತಾರಾಣಿ ಮತ್ತೆ ಈತನ ಸಂಬಂಧಕ್ಕೆ ಒಪ್ಪುವುದಿಲ್ಲ. ಹೀಗೆ ಪ್ರತಿದಿನ ಸೀತಾರಾಣಿಗೆ ಈ ಆಟೋ ಡ್ರೈವರ್ ಪೀಡಿಸ್ತಾನೆ ಇರ್ತಾನೆ. ಹೀಗೆಯೇ ಒಂದು ದಿನ ಬಹಳಷ್ಟು ಕುಡಿದು ಬಂದು ಆಕೆಯ ಮನೆಗೆ ನುಗ್ಗಿ ಆಕೆಯನ್ನು ಬರ್ಬರವಾಗಿ ಆಟೋ ಡ್ರೈವರ್ ಹತ್ಯೆ ಮಾಡಿ ತಾನೂ ಕೂಡ ವಿಷ ಕುಡಿದು ಅಲ್ಲಿಯೇ ಪ್ರಾಣ ಕಳೆದುಕೊಂಡು ಬಿಡ್ತಾನೆ. ಒಟ್ಟಿನಲ್ಲಿ ಅಕ್ರಮ ಸಂಬಂಧ ಆಕೆಯ ಪ್ರಾಣವನ್ನೇ ಬಲಿ ಪಡೆದಿದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಜಗತ್ತಿನಲ್ಲಿ ಎಂತೆಂಥ ಘಟನೆಗಳು ನಡೀತಾವೆ ಅಂತ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.